ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಏಳು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತು ಫಿನ್ ನಿಫ್ಟಿಯಲ್ಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಡೀಟೇಲಾಗಿ ಅನಾಲಿಸಿಸ್ ಮಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ ಎಕನಾಮಿಕ್ ಕ್ಯಾಲೆಂಡರ್ ನೋಡೋಣ. ಈ ವಾರ ಏನೇನು ಇಂಪಾರ್ಟೆಂಟ್ ಏನಾದರೂ ನ್ಯೂಸ್ ಬರ್ತಾ ಇದೆಯಾ? See this one. Okay, China ಅಂತೂ ಹಾಲಿಡೇ ಇದೆ ಸರ್ ನಾಳೆ. Okay, but more important data is here sir. So interest rate decisions ಕೂಡ ಒಂದು ಬರ್ತಾ ಇದೆ. ಓಕೆ, ಅದ್ರ ಬಗ್ಗೆ ಕೂಡ ಥಿಂಕ್ ಮಾಡೋಣ, ಅದು ಕೂಡ ಬುಧವಾರ ಬರ್ತಾ ಇದೆ. ಆ್ಯಂಡ್ ಅದಾದಮೇಲೆ core C P I data of U S and initial jobless claims ಬರ್ತಾ ಇದೆ. ಶುಕ್ರವಾರ ನಮ್ಮ F X forex reserves and G D P data of the London ಕೂಡ ಬರ್ತಾ ಇದೆ. ಸೊ ಮೋರ್ ಇಂಪಾರ್ಟೆಂಟ್ ಡೇಟಾ ಇಲ್ಲಿದೆ sir, that is interest rate decisions. Okay, ಏನು ಹೆಚ್ಚು ಮಾಡ್ಬೋದಾ ಕಡಿಮೆ ಮಾಡ್ಬೋದಾ ಅನ್ನೋದ್ ಮೇಲೆ ಇದೆ. That is R B I repo rate, right? So let us see. ಈಗ ಎಕನಾಮಿಕ್ ಕ್ಯಾಲೆಂಡರ್ ನೋಡಿದ್ದೀರಿ, ಎ ಡಿ ಆರ್ಸ್ ಮೊನ್ನೆ ಏನು ಕ್ಲೋಸ್ ಆಗಿದೆ. ಸೊ ನಮ್ಮ ಮಾರ್ಕೆಟ್ ಕ್ಲೋಸ್ ಆದಮೇಲೆ Infosys, I C I C I Bank, H D F C Bank and Wipro all have closed positive sir. Okay, except Reddy's. Okay, ನೋಡ್ಕೋಬೋದು Reddy's about close out one point six three per minus close ಆಗಿದೆ. But every sector have closed up positive here. Okay, positive close ಆಗಿದೆ. ಗಿಫ್ಟ್ ನಿಫ್ಟಿ ಏನು ಕ್ಲೋಸ್ ಆಗಿರ್ಬೋದು, ಇದು ಕೂಡ ಮೈನಸ್ ಆಫ್ ಕೋರ್ಸ್ ಕ್ಲೋಸ್ ಆಗಿದೆ. ಬಟ್ ನಾವೇನು ಮಾಡೋಣ, ಮೋರ್ ಫೋಕಸ್ ಮಾಡೋದು ವೀಕ್ಲಿ ಆ್ಯಂಗಲಿಂದ ಯಾವ ರೀತಿ ಮಾರ್ಕೆಟ್ ಕಾಣ್ತದೆ. ಸೊ ನಿಫ್ಟಿ ನೋಡೋಣ. ಫಸ್ಟ್ ಆಫ್ ಆಲ್ ಫಸ್ಟ್ ಶುರು ಮಾಡ್ತೀವಿ. ನಿಫ್ಟಿ ಶೋಕಾಸ್ ಏನು ಮಾಡ್ತಿದೆ ಸರ್, ಎರಡು ವಾರದ ಡೇಟಾ, ಲೈಕ್ ಎರಡು ವಾರದ ಗೇನ್ ಏನದ ಮಾರ್ಕೆಟ್ ಒಂದೇ ವಾರದಲ್ಲಿ ತಿಂದಾಕ್ಬಿಟ್ಟಿದೆ. ಅದು ಮೂರನೇ ವಾರದ ಆಲ್ಮೋಸ್ಟ್ ತಿನ್ನೋ ಲೆಕ್ಕದಲ್ಲಿದೆ ಅಂತ ಕಾಣ್ತಾ ಇದೆ. That is around twenty five thousand level ಬಂದಿದೆ. ಸೊ ಈಗ ಏನು ಮಾಡ್ತೀರಿ, ಸಿಂಪ್ಲಿ ಇವೆಲ್ಲವನ್ನು ಸೆಲ್ಲಿಂಗ್ಗೆ ಅಂತ ತಿಳ್ಕೊಂಡ್ರೆ market has covered all these area. So ಈಗ ಓನ್ಲಿ ಓನ್ಲಿ ಉಳ್ಕೊಂಡಿರೋದು ಈ ರೀತಿ ಡೇಟಾ ಕಾಣುತ್ತೆ. ಇವನ್ನ ಮೂರನ್ನ ಕೂಡಿಸ್ಕೊಂಡ್ಬಿಟ್ರೆ, ರೈಟ್? ಸೂಪರ್. ಓಕೆ, ಈಗ ಏನು ಮಾಡ್ತೀನಿ, ಸಿಂಪ್ಲಿ ಡೇ ಆ್ಯಂಗಲ್ಗೆ ಬರ್ತೀನಿ ಆ್ಯಂಡ್ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮಾರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಹಾರಿಜೆಂಟಲ್ ಲೈನ್ ತಗೊಳ್ತೀರಿ, that is exactly major support ಕಾಣ್ತಾ ಇರೋದು ನಮಗೆ twenty four thousand eight hundred level. Okay, fine. So major resistance ಕೂಡ ಡ್ರಾ ಮಾಡೋಣ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಇಂಪಾರ್ಟೆಂಟ್ ಲೆವೆಲ್ಗಳನ್ನ ಬ್ರೇಕ್ ಡೌನ್ ಮಾಡ್ತಾ ಮಾಡ್ತಾನೆ ಕೆಳಗಡೆ ಬಂದಿದೆ ಈಗ ಸದ್ಯದ ಮಟ್ಟಿಗೆ. ಸೊ ಮೇಜರ್ ರೆಸಿಸ್ಟೆನ್ಸ್ ರೈಟ್ ನಾವು ಈಗ ನಿಂತ್ಕೊಳ್ಳೋದು twenty five thousand one hundred level ಬರುತ್ತೆ. Okay, twenty five one hundred. ಯಾಕೆ ಅಂದರೆ ನಾವು ಏನು ಮಾಡೋಣ, simply okay we will go to the lower time frame also. Moving average switch ಮಾಡಿದ್ರೆ ಇನ್ನೊಂದು ಡೇಟಾ ಗೊತ್ತಾಗೋದೇನಪ್ಪ ಅಂದರೆ fifty day moving average exactly ಕಾಯ್ತಾ ಇರೋದು twenty five thousand thirty three and market ಅದ್ರ ಕೆಳಗಡೆ ಸ್ವಲ್ಪ ಕ್ಲೋಸ್ ಕೆಳಗಡೆ ಆಗಿದೆ ಅಂತ ಅನಿಸ್ತಾ ಇದೆ. ಓಕೆ, ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ಕೂಡ ಕಾಣ್ತಾ ಇದೆ twenty four eight hundred level. Okay, market twenty fifty day moving average hold ಮಾಡ್ತಾನೆ ಅನ್ನೋದೇ question mark. Okay, so switch to thirty minutes here. Thirty minutes switch ಮಾಡಿ ನೀವೇನು ಮಾಡ್ತೀರಿ, ಮಾರ್ಕೆಟ್ ಈಗ ಬಿದ್ದಿರುವ ಲೆವೆಲ್ ನೋಡ್ಕೊಳ್ರಿ. ಆ್ಯಂಡ್ ನಾಳೆ ಏನಾದರೂ ರಿಕವರಿ ಆಗ್ಬೋದಾ? Because more than thousand points market ಇಳಿದ ಬಿದ್ದಿದೆ. ಸಿ ಟ್ವೆಂಟಿ ಸಿಕ್ಸ್ ಟೂ ಹಂಡ್ರೆಡಲ್ಲಿ ಆ್ಯಂಡ್ ಟ್ವೆಂಟಿ ಫೈವ್ ತೌಸಂಡಲ್ಲಿ twelve hundred points rally, that is also non stop ಇದೆ.
ಓಕೆ, ಈ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಎಲ್ಲೆಲ್ಲಿ ಓಪನ್ ಆಗುತ್ತೆ? Okay, open market flat open ಆಗಿದೆ, ಟ್ವೆಂಟಿ ಫೈವ್ ತೌಸಂಡ್ ಓಪನ್ ಆಗಿದೆ. Okay, no problem sir, we are at the right position. Whether market ಈ ಲೋ ಬ್ರೇಕ್ ಆಗುತ್ತಾ? ಓಕೆ, ಮೊನ್ನೆ ಲೋ ಬ್ರೇಕ್ ಆದರೆ market we can think about lower high ಆದರೆ twenty four eight hundred. Okay, easy. Okay, flat ಆಗಿ ಓಪನ್ ಆಗಿಬಿಟ್ಟು ಮಾರ್ಕೆಟ್ ಟೈಮ್ ಪಾಸ್ ಆಗ್ತಾ ಈ ಝೋನಿಗೆ ಬಂದಿದ್ದಾನೆ. ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡ್ತಾನೆ because we have a selling level like resistance ಇದೆ. ಮಾರ್ಕೆಟ್ ಏನಾದರೂ ನಿಮಗೆ ಇಲ್ಲಿ ಏನಾದ್ರು ಪ್ಯಾಟರ್ನ್ ಸಿಗ್ತಾ ಇದ್ರೆ go for selling here with small S L, target about twenty five thousand, and ಅದನ್ನು ಬ್ರೇಕ್ ಆಗ್ತಾ ಇದ್ರೆ continue with twenty four eight hundred level. Okay, so situation flat ಆಯಿತು sir. Situation gap. Okay, in case market gap up create ಮಾಡಿದೆ, exactly twenty five one hundred open ಆದ. ಓಕೆ, ಮಾರ್ಕೆಟ್ ಇದನ್ನು ಹೋಲ್ಡ್ ಮಾಡ್ತಾನ, ಲೋವರ್ ಹೈ ಮಾಡ್ತಾನ ಅಥವಾ ಹೋಲ್ಡ್ ಮಾಡ್ತಾನ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಮೇಲೆ ಮಾರ್ಕೆಟ್ ಹೋಲ್ಡ್ ಮಾಡಿದ್ರು ಕೂಡ ರ್ಯಾಲಿ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಟ್ವೆಂಟಿ ಫೈವ್ ತೌಸಂಡ್ ತ್ರೀ ಹಂಡ್ರೆಡ್ವರೆಗೂ. ಯಾಕೆ ಸಿಂಪಲ್ ಆಗಿ ಹಾಗೆ ಥಿಂಕ್ ಮಾಡ್ಬೋದಾ? Yes, see this one Fibonacci use ಮಾಡ್ತೀರಿ, ಇಲ್ಲಿಂದ ಇಲ್ಲಿವರೆಗೂ ಹಾಕ್ತೀರಿ. ಯಾಕೆ ಇಲ್ಲಿಂದ ಇಲ್ಲಿವರೆಗೂ ಹಾಕಿದ್ರಿ? ಸಿಂಪಲ್ ಆಗಿ ಹಾಕಿದ್ವಾ? Yes, thirty eight point two twenty three point ಸಿಕ್ಸ್ನ on ಮಾಡ್ತೀನಿ, ನೀವು ನೋಡ್ಕೋಬೋದು ಯಾಕೆ ಈ ಲೆವೆಲ್ ಇಂಪಾರ್ಟೆಂಟ್ ಇದೆ. ಓಕೆ, ಈಗ ಸದ್ಯದ ಮಟ್ಟಿಗೆ ಟ್ವೆಂಟಿ ಫೈವ್ ತ್ರೀ ಹಂಡ್ರೆಡ್ ಲೆವೆಲಲ್ಲಿ ಏನಪ್ಪ ಇದೆ, sixty percent like sixty percent of Fibonacci ಕೂಡ ಇದೆ, ನಂಬರ್ ಒನ್. ಎರಡನೇದು ಅರ್ಲಿಯರ್ ರೆಸಿಸ್ಟೆನ್ಸ್ ಲೆವೆಲ್ ಕೂಡ ಇಲ್ಲೇ ಇದೆ, ರೈಟ್? ಸೊ ನಮಗೇನು ಗೊತ್ತಾಗುತ್ತೆ, ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಮೇಲೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಲಿ ಅಥವಾ ಹೋಗ್ತಾ ಇದ್ರೆ ನಾವೇನು ಮಾಡ್ಬೋದು, ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡೋದು ಇಲ್ಲಿವರೆಗೂ ಮಾಡ್ಬೋದು. ಓಕೆ, ಪ್ರತಿಯೊಂದು level thirty eight point fifty percent level ಕೂಡ ಸೆಲ್ಲಿಂಗ್ ಥರನೇ ಆ್ಯಕ್ಟ್ ಮಾಡುತ್ತೆ. ಬಟ್ ಹೈಯರ್ ಲೋ ಆಗ್ತಾ ಇದ್ರೆ we can try for last target about twenty five thousand three hundred level. In case market huge gap up ಮಾಡಿದೆ, like twenty five thousand two hundred ಹತ್ರ ಹತ್ರ ಓಪನ್ ಆಗಿದೆ ಅಂತ ತಿಳ್ಕೊಳ್ಳಿ ಸರ್, ಮಾರ್ಕೆಟ್ ಫಸ್ಟಿಗೆ ಕಿಕ್ ಡೌನೇ ಮಾಡೋದು. Reason market we are in down trend. Okay, ಈ ರೀತಿ ಗ್ಯಾಪ್ ಅಪ್ ಮಾಡೋದು ಪ್ರಾಫಿಟ್ ಬುಕ್ಕಿಂಗ್ ಮಾಡಲಿಕ್ಕೆ, because cell ಮಾಡಿದವ್ರು ಏನು ಮಾಡಬೇಕು, ಪ್ರಾಫಿಟ್ ಬುಕ್ ಮಾಡಲಿಕ್ಕೆ ಬೈ ಮಾಡಬೇಕು, ರೈಟ್? ಸೊ ಅವಾಗ ಏನಾಗುತ್ತೆ, ಮಾರ್ಕೆಟ್ ಓಕೆ ಲೋ ಬ್ರೇಕ್ ಮಾಡ್ತಾ ಮಾಡ್ತಾ ಒಂದು ಸ್ವಲ್ಪ ಕೆಳಗಡೆ ಬರುತ್ತೆ. ಈ ಲೋ ಬ್ರೇಕ್ ಮಾಡುವಾಗ ಒಂದು ಎಂಟ್ರಿ ಅವಕಾಶಗಳನ್ನ ನೋಡಬಹುದು. ಓಕೆ, ಇದು ಗ್ಯಾಪ್ ಆ್ಯಂಗಲಲ್ಲಿ ಸಿಚುವೇಶನ್ ನಂಬರ್ ಟೂ ಆಯಿತು. ಗ್ಯಾಪ್ ಡೌನ್ ಆ್ಯಂಗಲಿಂದ ಮಾರ್ಕೆಟ್ ಇದೇ ರೀತಿ ಕಂಟಿನ್ಯೂಷನ್ ಆಗ್ತಾ ಇದೆ. So obviously market twenty four eight hundred ಡೈರೆಕ್ಟಾಗಿ ಓಪನ್ ಆಗಿದೆ. ಒಂದು ಗೊತ್ತಿದೆ, ಮಾರ್ಕೆಟ್ ಇಂಪಾರ್ಟೆಂಟ್ ಸಪೋರ್ಟ್ಗೆಲ್ಲ ಓಪನ್ ಆದಾಗ ಸಡನ್ ಬರ್ಸ್ಟ್ ಆಗ್ತಾ ಇದೆ, ಮೇಲ್ಗಡೆ ಹೋಗ್ತಾ ಇದೆ. ಸೊ why not tomorrow ಒಂಬತ್ತು ಗಂಟೆ ಹದಿನೈದು ನಿಮಿಷ ಓಪನ್ ಆದಮೇಲೆ ಪೂರ್ತಿ ಕ್ಯಾಂಡಲ್ ಗ್ರೀನ್ ಆಗಿ ಮೇಲ್ಗಡೆ ಬರಬಹುದು. Plan number two. Okay, in the gap down. In case market gap down normally twenty four nine hundred ಹತ್ರ ಹತ್ರ ಓಪನ್ ಆಗಿದೆ, ಒಂದು ಮಾರ್ಕೆಟ್ ಇದನ್ನ ರೆಸ್ಪೆಕ್ಟ್ ಕೊಡ್ತಾನ ಅಥವಾ twenty four eight hundred respect ಕೊಡ್ತಾನ ಅನ್ನೋದೇ question mark. Okay, so in case market huge gap down like twenty four eight hundred ಕೂಡ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದ್ರೆ ಸೊ ತಿಳ್ಕೊಳ್ಳಿ ಸರ್, ಓಕೆ ಮಾರ್ಕೆಟ್ನಲ್ಲಿ ಬೇರಿಶ್ನೆಸ್ ಕಂಟಿನ್ಯೂಷನ್ ಆಗೋ ಚಾನ್ಸಸ್ ಹೆವಿ ಇದೆ. We can go for a new lows about twenty four thousand six hundred to twenty four thousand five hundred levels ಕೂಡ ಹೌದು. ಓಕೆ ಫೈನ್. ಓಕೆ, ನಾವು ಈಗ ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. Let's go to option chain here.
ಆಪ್ಷನ್ ಚೈನ್ ಪ್ರಕಾರ open interest built up heavy ಎಲ್ಲಾಗಿದೆ. ಪುಟ್ನಲ್ಲಿ ನೋಡ್ಕೊಳ್ಳಿ ಸರ್, ಮೂವತ್ತ್ನಾಲ್ಕು ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಾರೆ. ಇನ್ನೂ ಇವ್ರಿಗೆ ಅವಕಾಶ ಏನಿದೆಪ್ಪ ಅಂದರೆ ಮಾರ್ಕೆಟ್ ಮೇಲೆಗಡೆನೆ ಇಟ್ಕೋತಾರೆ ಅನ್ನುವಂಥ ಪಾಯಿಂಟ್ ಆಫ್ ವ್ಯೂ ಥಿಂಕ್ ಮಾಡ್ತಿದ್ದಾರೆ. ಈ ಕಡೆ ಇಪ್ಪತ್ತು ಲಕ್ಷ ಜನ, ಓಕೆ, ಇವರು ಕಾಲ್ ರೈಟರ್ಸ್. ಸೊ ಸದ್ಯದ ಮಟ್ಟಿಗೆ ಸ್ಟ್ರಾಡಲ್ ಅವಕಾಶಗಳು ವರ್ಕ್ ಆಗ್ತಾ ಇರೋದು ಆಟ್ the ಮನಿಗೆ. ಸೊ ಎರಡು ನೂರ ಹದಿನಾರು ನೂರ ಐವತ್ತು ಕೂಡಿಸ್ಕೊಂಡ್ರೆ ಅರೌಂಡ್ ಒಂದು ತ್ರೀ ಹಂಡ್ರೆಡ್ ಸಿಕ್ಸ್ಟಿವರೆಗೂ ಬರುತ್ತೆ. ತ್ರೀ ಸಿಕ್ಸ್ಟಿ ಕೆಳಗಡೆ, ತ್ರೀ ಸಿಕ್ಸ್ಟಿ ಮೇಲೆಗಡೆ, ಯಾವುದೇ ಪಾಯಿಂಟ್ ಆಫ್ ಪ್ರಾಬ್ಲಮ್ ಇಲ್ಲದೆ ಸ್ಟ್ರಾಡಲ್ ಮಾಡಿ ಆರಾಮಾಗಿ ದುಡ್ಡು ಮಾಡೋ ಜನ ಈ ಸ್ಟ್ರಾಡಲ್ ಜನ. So out of the money ಒಳಗೆ ಲಾಜಿಕಲಿ ಥಿಂಕ್ ಮಾಡ್ರೆ market twenty four eight hundred ಲೆವೆಲ್ಲಿ ಹೆವಿಯೆಸ್ಟ್ ಸಪೋರ್ಟ್ ಇದೆ. ಅದು ಓಪನ್ ಇಂಟ್ರೆಸ್ಟ್ ಪ್ರಕಾರ ನಾವು ಅದನ್ನ ಟೆಕ್ನಿಕಲ್ ಆ್ಯಂಗಲ್ ಕೂಡ ಮೇಜರ್ ಸಪೋರ್ಟ್ ಅಂತ ಮಾರ್ಕ್ ಮಾಡಿ ಇಟ್ಕೊಂಡಿದ್ವಿ. ಓಕೆ, ಅಪ್ಪರ್ಸ್ ಲೆವೆಲ್ ನೋಡಿದ್ರೆ twenty five thousand two hundred has a highest level of resistance using open interest and twenty five thousand three hundred ಅಲ್ಲಿ ಕೂಡ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ using the open interest analysis. Okay, technical angle and open interest ಕೂಡ ಮ್ಯಾಚಪ್ ಆಗ್ತಾ ಇದೆ. ಈಗ ನಾಳೆ ಏನು ಓಪನ್ ಆಗುತ್ತೆ ಅನ್ನೋದ್ ಮೇಲೆ ನಮ್ಮ ಪ್ಲಾನ್ ಆಫ್ ಆಕ್ಷನ್ಸ್ನ, ಚೇಂಜ್ ಆಫ್ ಸ್ಟ್ರಕ್ಚರ್ಸ್ನ ಯೂಸ್ ಮಾಡಬೇಕಾಗ್ತದೆ. So let us go to the Bank Nifty here. Bank Nifty ನಾವು ವೀಕ್ಲಿ ಆ್ಯಂಗಲಿಂದ ಸ್ಟಡಿ ಮಾಡೋಣ. First of all first weekly angle switch ಮಾಡಿದ್ರೆ ಮಾರ್ಕೆಟ್ ಏನು ಶೋಕಾಸ್ ಮಾಡ್ತದೆ. So complete market has given out all those gains. So ನಿಮ್ಗೊಂದು ಸ್ಟ್ರಕ್ಚರ್ ಕೂಡ ಕಾಣ್ತಾ ಇದೆ. What is this structure sir? Okay sir, evening star pattern ತರ ಇದೆ, ಮಾರ್ಕೆಟ್ ಕಂಟಿನ್ಯೂಷನ್ ಆಗ್ಬೋದಾ ಅನ್ನೋದೇ ಕ್ವೆಶನ್ ಮಾರ್ಕ್ ಇದೆ, right? Let's see this one. ಇದನ್ನ ನಾವೇನ್ ಮಾಡೋಣ, ಈಗ ಸಪೋರ್ಟ್ ರೆಸಿಸ್ಟೆನ್ಸ್ ಕೂಡ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ. ಓಕೆ, ಟ್ರೆಂಡ್ ಲೈನ್ ಡ್ರಾ ಮಾಡೇ ಬಿಡೋಣ. So what is that's, how do you can draw trend line here ನೋಡ್ಕೊಳ್ಳಿ. ವೀಕ್ಲಿ ಆಂಗಲ್ ಡ್ರಾ ಮಾಡ್ತಾ ಇದ್ವಿ, one two three four here, very nice. Okay, nice. So ಈಗ ಡೇ ಆಂಗಲ್ ಅಲ್ಲಿ ನೋಡೋಣ ಯಾವ ರೀತಿ ಮಾರ್ಕೆಟ್ ಕಾಣ್ತದೆ. ಓಕೆ, ಮಾರ್ಕೆಟಲ್ಲಿ ಡೇ ಆಂಗಲ್ ಎಕ್ಸಾಕ್ಟ್ಲಿ ಸಪೋರ್ಟ್ನಲ್ಲಿ ಇದ್ವಿ, ಟ್ರೆಂಡ್ ಲೈನ್ ಕರೆಕ್ಟಾಗಿ ಡ್ರಾ ಮಾಡಿದ್ವಿ, ವೆರಿ ನೈಸ್. ಮೂವಿಂಗ್ ಅವರ್ಸ್ ಹಾಕೊಳ್ಳಿ ಸರ್. ಈಗ ಮಾರ್ಕೆಟ್ ಇಂಪಾರ್ಟೆಂಟ್ ಕೆಲಸ ಏನು ಮಾಡಿದಪ್ಪ ಅಂದರೆ ಟ್ವೆಂಟಿ ಡೇ ಜೊತೆ ಜೊತೆಗೆ ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಕೂಡ ಬ್ರೇಕ್ ಡೌನ್ ಮಾಡಿದೆ. ಯಾವುದಪ್ಪ level fifty day moving average? Fifty one thousand five fifty seven, ಅದರ ಕೆಳಗಡೆ ಕ್ಲೋಸ್ ಕೊಟ್ಟಿದೆ. ಓಕೆ, ಮಾರ್ಕೆಟ್ ಬೇರಿಶ್ನೆಸ್ ಇದೆ, ವೆರಿ ನೈಸ್. ಸೊ ಇಷ್ಟಂತೂ ಅರ್ಥ ಮಾಡ್ಕೊಂಡಿದ್ವಿ ಸರ್. ನಾವೀಗ ಏನು ಮಾಡೋಣ, simply we will go to the smaller time frame so to understand what is happening here. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ್ ಏನು ತಿಳ್ಕೊಳ್ಬೇಕಂದ್ರೆ ಸರ್, ಮಾರ್ಕೆಟ್ ಈಗ ಇಂಪಾರ್ಟೆಂಟ್ ಸಪೋರ್ಟ್ ಕಾಣ್ತಾ ಇರೋದು fifty one thousand trend line ಪ್ರಕಾರ. ಅದನ್ನು ಹಾರಿಜೆಂಟಲ್ ಲೈನ್ ಕೂಡ ಡ್ರಾ ಮಾಡೋಣ. ವೆದರ್ ಮಾರ್ಕೆಟ್ ಇಲ್ಲಿ ನಿಂತ್ಕೋಬಹುದಾ? Yes sir, watch it here. Market multiple ಟೈಮಲ್ಲಿ ಇಲ್ಲಿ ಸಪೋರ್ಟ್ ತೊಗೊಂಡಿದೆ ಆ್ಯಂಡ್ ರಿಜೆಕ್ಷನ್ಸ್ ಕೂಡ ಅಥವಾ ಜಾಸ್ತಿ ಟ್ರೇಡ್ ಕೂಡ ಆಗಿದೆ. Watch out these levels, these levels and these levels, these levels. Rejection ಆಗ್ತಾ ಇತ್ತು, ಸಪೋರ್ಟ್ ತಗೊಳ್ತಾ ಇತ್ತು, ಸಪೋರ್ಟ್ ತಗೊಳ್ತಾ ಇತ್ತು, ರಿಜೆಕ್ಷನ್ಸ್ ಆಗ್ತಾ ಇತ್ತು ಆ್ಯಂಡ್ ಸಪೋರ್ಟ್ ತೊಗೊಂಡು ಮೇಲೆಗಡೆ ಹೋಗಿದೆ ಅಂದರೆ fifty one thousand level is a major support. Okay, fifty one thousand ಅಂತೂ ಮೇಜರ್ ಸಪೋರ್ಟ್ ಆಯಿತಾ, ವೆರಿ ನೈಸ್. ಓಕೆ, ನಾವೇನು ಮಾಡೋಣ, ಈಗ ಸ್ಮಾಲ್ ಟೈಮ್ ಫ್ರೇಮ್ ಬರೋಣ. Okay, switch to one hour, one hour switch ಮಾಡಿ ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ಗಳನ್ನ ಮತ್ತೆ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಸ್ಮೋ ಸ್ಮಾಲರ್ ಟೈಮ್ ಫ್ರೇಮ್ನಲ್ಲಿ ನೋಡಿದ್ರೆ we have a major break down ಆಗಿದ್ದು fifty one thousand six hundred level sir ಮೊನ್ನೆ. ಓಕೆ, ಇದ್ರ ಬಗ್ಗೆ ನಾನು ವೀಡಿಯೋ ಕೂಡ ಪೋಸ್ಟ್ ಮಾಡಿದ್ದೀನಿ, ಇಲ್ಲಿ ಕಾಲ್ ರೇಟಿಂಗ್ ಮಾಡೋದು ಈಸಿ ಇತ್ತು ಅಂತೇಳಿ. ಸೊ ಲೋ ಬ್ರೇಕ್ ಮಾಡಿ ಮಾರ್ಕೆಟ್ ಕೆಳಗಡೆ ಹೋಗಿತ್ತು fifty one thousand six hundred level, six fifty level. Okay, opening ಆ್ಯಂಗಲಿಂದ think ಮಾಡೋಣ. Market flat open, Okay, flat open straddle work ಆಗುತ್ತೆ because market fifty one five hundred level ಇದೆ. Okay, so round number psychology ಆಗ್ತದೆ. ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ಗೆ ಮತ್ತು ಕಾಲ್ಗೆ ಪುಟ್ಗೆ ಎರಡೂ ಸೆಲ್ ಆಗುವ ಚಾನ್ಸಸ್ ಇದೆ. Very nice. So ಇದಾಯಿತು ಸರ್. ನಾವು ಈಗ ಏನೇನು ಮಾಡೋಣ, ಮಾರ್ಕೆಟ್ ಈಗ ಲಾಟ್ ಆಗಿ ಓಪನ್ ಆಗಿಬಿಟ್ಟು fifty one six fifty breakout ಆಗಿದೆ. ಸಿಚುವೇಶನ್ ಒಳಗಡೆ ಏನಾಗ್ತದೆ, ಮಾರ್ಕೆಟ್ ನಾವು ಟ್ರೆಂಡ್ ನೆಗೆಟಿವ್ ಇದ್ದೀವಿ, ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ higher low must be created. ಆವಾಗಲೇ ಮಾತ್ರ ನೀವೇನು ಮಾಡ್ತೀರಿ, ಇಲ್ಲಿಂದ ಪುಟ್ ರೈಟಿಂಗ್ ಮಾಡ್ಬೋದು ಅಥವಾ ಪುಟ್ ಸೆಲ್ಲಿಂಗ್ ಮಾಡ್ಬೋದು ಅಥವಾ ಕಾಲ್ ಬೈಯಿಂಗ್ ಮಾಡಬಹುದು with small S L. Okay, situation ಒಳಗಡೆ ಗ್ಯಾಪ್ ಅಪ್ ಆಗಿದೆ, ಫಿಫ್ಟಿ ಒನ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆಗಿದೆ ಮಾರ್ಕೆಟ್. ಓಕೆ, ಆಬ್ವಿಯಸ್ಲಿ ನಿಮ್ಗೆ ಏನಾಗ್ತಾ ಇದೆ, ಎ ಡಿ ಆರ್ಸ್ಗೆಲ್ಲ ಪಾಸಿಟಿವ್ ಕ್ಲೋಸ್ ಆಗಿದ್ರೆ ಈ ರೀತಿ ಹಾಕಿರ್ಬಹುದು ಅಂತ ತಿಳ್ಕೊಳ್ಳಿ. So market first of all ನೆಗೆಟಿವ್ನಲ್ಲಿದೆ. Okay, profit booking ಆಗ್ತಾ ಇದೆ, ಅದಕ್ಕೋಸ್ಕರ ಗ್ಯಾಪ್ ಅಪ್ ಆಗಿದೆ ಅಂತ ತಿಳ್ಕೊಂಡು ಲೋ ಬ್ರೇಕ್ ಆದರೆ ನೀವು ಟಾರ್ಗೆಟ್ ಮಾಡೋದು fifty one thousand six fifty. Hold ಮಾಡಿಲ್ಲ, go for a new low about fifty one five hundred to fifty one thousand level ಕೂಡ ಹೌದು. ಓಕೆ, ಸೊ ಮಾರ್ಕೆಟ್ನಲ್ಲಿ ನಿಮಗೆ ಈ ರೀತಿ ಏನಿಲ್ಲ, ಫ್ಲಾಟ್ ಓಪನ್ ಆಗಿಬಿಟ್ಟು like fifty one four hundred ಹತ್ರ ಓಪನ್ ಆಗಿದೆ. ನಿಮಗೆ ಲೋ ಬ್ರೇಕ್ ಆಗ್ತಾ ಇದೆ, ಶುಕ್ರವಾರದ ಲೋ ಬ್ರೇಕ್ ಆಗ್ತಾ ಇದೆ, ಲೋವರ್ ಆಗ್ತಾ ಇದೆ. ನೀವು ಮ್ಯಾಕ್ಸಿಮಮ್ ಟಾರ್ಗೆಟ್ ಮಾಡುವ ಲೆವೆಲ್ ಕೂಡ ಫಿಫ್ಟಿ ಒನ್ ತೌಸಂಡ್ ಓಪನ್ ಇದೆ. ರೌಂಡ್ ನಂಬರ್ ಸೈಕಾಲಜಿ ಕೂಡ ಹೌದು, right? Let's go. In case market gap ಡೌನೇ open, like fifty one thousand two hundred ಹತ್ರ ಹತ್ರ ಓಪನ್ ಆಗ್ತದೆ ಮಾರ್ಕೆಟ್. ಸೊ ಆಬ್ವಿಯಸ್ಲಿ ಸಪೋರ್ಟ್ ಝೋನಲ್ಲಿ ಇದ್ದೀವಿ, ಮಾರ್ಕೆಟ್ ರಿಯಾಕ್ಷನ್ ಮಾಡುತ್ತೆ ಅಪ್ಸೈಡ್ ಹೋಗ್ಲಿಕ್ಕೆ. ನೋಡೋಣ ಮಾರ್ಕೆಟಲ್ಲಿ ಪ್ರೈಸ್ ಆಕ್ಷನ್ ಏನು ಮಾಡುತ್ತೆ. That's a point number one. ಇಲ್ಲ ಮಾರ್ಕೆಟ್ಸ್ ಮಿಡಲಲ್ಲಿ ಓಪನ್ ಆಗಿದೆ, like fifty one thousand three fifty ಏನೋ ಓಪನ್ ಆಗಿದೆ, ಮಿಡಲಲ್ಲಿ ಓಪನ್ ಆಗಿದೆ. ಒಂದು ಮಾರ್ಕೆಟ್ ಮೇಲೆಗಡೆ ಹೋಗ್ಲಿಕ್ಕೆ ಬಿಡ್ರಿ, ಇಲ್ಲ ಮಾರ್ಕೆಟ್ ಫಿಫ್ಟಿ ಒನ್ ತೌಸಂಡ್ ಹೋಗ್ಲಿಕ್ಕೆ ಬಿಡಿ. ಓಕೆ, ಇಲ್ಲ ಇದ್ರ ಲೋ ಬ್ರೇಕ್ ಆದರೆ ಬೈ ಮಾಡ್ತೀರಿ, ಬಟ್ ಹೈ ಬ್ರೇಕ್ ಆದರೆ ಬೈ ಮಾಡೋದು ಈಸಿ ಇಲ್ಲ, because we are in a down trend sir. So we have to go with a trend. Okay, so gap up discussion ಮಾಡಿದ್ವಿ ಆ್ಯಂಡ್ ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ. Flat angle fifty one six fifty to fifty one four hundred ಕೂಡ ಡಿಸ್ಕಷನ್ ಮಾಡಿದ್ವಿ. ಇದರೊಳಗಡೆ ನೋ ಟ್ರೇಡಿಂಗ್ ಝೋನ್ ಮಾಡಿದ್ರು ಅಡ್ಡಿ ಇಲ್ಲ, because this is a level well market ಏನಾಗುತ್ತೆ ಫೈಟ್ ಆಗ್ತಾ ಕುತ್ಕೊಳ್ಳೋ ಚಾನ್ಸಸ್ ಹೆವಿ ಇದೆ. Okay, so open interest analysis ಮಾಡೋಣ, ಯಾವ ರೀತಿ ಮಾರ್ಕೆಟ್ ಆಕ್ಷನ್ ತೋರಿಸುತ್ತೆ. ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಪ್ರಕಾರ ಫಿಫ್ಟಿ ಒನ್ ಫೈವ್ ಹಂಡ್ರೆಡ್ನಲ್ಲಿ ಹನ್ನೊಂದು ಲಕ್ಷದ ತೊಂಬತ್ತೊಂಬತ್ತು ಸಾವಿರ ಲೈಕ್ ಇಲ್ಲಿ ಏನದಪ್ಪ ಅಂದರೆ ಪುಟ್ ರೈಟರ್ಸ್ ಒಂದು ಹೋಲ್ಡ್ ಮಾಡಿಟ್ಕೊಂಡಿದ್ರೆ ಮಾರ್ಕೆಟ್ ಹೋಲ್ಡ್ ಮೇಲೆಗಡೆ ಬರುತ್ತೆ ಅಂತೇಳಿ. ಸೊ ಮಾರ್ಕೆಟ್ ಪುಷ್ ಅಪ್ ಆಗ್ಬೋದು ಮೇಲೆಗಡೆ. ಸೊ ಒಂಬತ್ತು ಲಕ್ಷ ಜನ ಇಲ್ಲೂ ಕೂಡ ಕಾಲ್ ರೈಟರ್ ಇದೆ. ಒಂದು ಗೊತ್ತಾಗೋದೇನು ಸರ್, ಕಾಲ್ ಮತ್ತು ಪುಟ್ ಈಕ್ವಲ್ ಆಲ್ಮೋಸ್ಟ್ ಇರೋದ್ರಿಂದ ಆಲ್ಮೋಸ್ಟ್ ಟೂ ಲ್ಯಾಕ್ಸ್ ಅಷ್ಟೇ ಹೆಚ್ಚು ಕಡಿಮೆ ಇರೋದ್ರಿಂದ we can think that's a market could be highest chance ಇದೆ ವಿದಿನ್ the range ಅಥವಾ ಸ್ಟ್ರಾಡಲ್ ವರ್ಕೌಟ್ ಆಗೋ ಚಾನ್ಸಸ್ ಹೆವಿ ಇದೆ. So in case market fifty one four hundred ಏನಾದರೂ ಬ್ರೇಕ್ ಡೌನ್ ಆಗ್ತಾ ಇದ್ರೆ ಆಡ್ ನಂಬರ್ ಲೈಕ್ ಈಗ ನಾವು ನಾಲ್ಕು ಮೂರು ಎರಡು ಆಸ್ಪಾಸ್ ಇದೆ. ಸೊ ಡೈರೆಕ್ಟಾಗಿ ಮಾರ್ಕೆಟ್ನಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಕಾಯ್ತಾ ಇರೋದು fifty one thousand level. Okay, ನಮಗೆ ಏನಾದರೂ ಶುಕ್ರವಾರ ಲೋ ಬ್ರೇಕ್ ಆಗ್ತಾ ಇದ್ರೆ, ಲೋವರ್ ಆಗ್ತಾ ಇದ್ರೆ we can travel till fifty one thousand level. ಅಲ್ಲಿ ಪಾಯಿಂಟ್ ಆಫ್ ಅಟ್ರಾಕ್ಷನ್ ಇದೆ, ಅಲ್ಲಿವರೆಗೂ ಮಾರ್ಕೆಟ್ ಡ್ರ್ಯಾಗ್ ಆಗಬಹುದು. Okay, market fifty one thousand six hundred ಲೆವೆಲ್ಗಿಂತ ಮೇಲೆಗಡೆ ಹೋಲ್ಡ್ ಮಾಡ್ತಾ ಇದ್ರೆ ಸೊ ಆಬ್ವಿಯಸ್ಲಿ ಇಲ್ಲಿ ಕೂಡ ನಾಲ್ಕು ಲಕ್ಷ ನಾಲ್ಕು ಲಕ್ಷ ಐದು ಲಕ್ಷ ಆರು lakh, so evenly distributed open interest ಇದೆ. ಹೈಯೆಸ್ಟ್ ಅನ್ನೋ ಲೆಕ್ಕ ಸಮೀಪ ಇಲ್ಲ.
So we can say that market ಏನು fifty one six hundred breakout ಆಗ್ತಾ ಇದ್ರೆ fifty one eight hundred to fifty two thousand attraction ಆಗೋ ಚಾನ್ಸಸ್ ಕೂಡ ಇದೆ. ಸೊ ಕೇರ್ಫುಲಿ ಇದನ್ನು ನಾವು ಬುಲ್ ಕಾಲ್ ಸ್ಪ್ರೆಡ್ ಮಾಡಿ ಯೂಸ್ ಮಾಡಿದರೆ ಅಡ್ಡಿಲ್ಲ, because in case I V ಅಥವಾ ಇಂಪ್ಲಾಯ್ಡ್ ವೊಲಟಾಲಿಟಿ ಅನ್ನೋದು ಬಿದ್ದರೆ ಬೀಳಬಹುದು ಅನ್ನೋ ಚಾನ್ಸಸ್ ಇರುತ್ತೆ. Because market ಏನಾದರೂ ಕೂಲ್ ಆಫ್ ಆದರೆ I V ಬೀಳ್ತಾ ಇರುತ್ತೆ, right? So let's see. So ಇದನ್ನು ನಾವು ಆ್ಯಂಗಲಲ್ಲಿ ಡಿಸ್ಕಷನ್ ಮಾಡಿದ್ವಿ ಓಪನ್ ಇಂಟ್ರೆಸ್ಟ್ ಚಾನಲ್ ಪ್ರಕಾರ. Let's go to the Fin Nifty. Fin Nifty ನೋಡ್ಕೊಳ್ಳಿ sir, same to same bank Nifty ಥರನೇ ಇದೆ. ಸೊ ನಾವೇನು ಮಾಡೋಣ, ಮೇಜರ್ಲಿ ವೀಕ್ಲಿ ಆ್ಯಂಗಲ್ ನೋಡ್ಕೊಂಡ್ರೆ ಎಸ್ ಇದು ಕೂಡ same to same bank Nifty ಥರನೇ. ಓಕೆ, ಕ್ಲೀನ್ ಅಪ್ ಮಾಡೋಣ ಡ್ರಾಯಿಂಗ್ಸ್ ಎಲ್ಲ. ಆ್ಯಂಡ್ ನಾವೇನು ಮಾಡೋಣ, ಮೇಜರ್ ಟ್ರೆಂಡ್ ಲೈನ್ ಸಪೋರ್ಟ್ಗಳನ್ನ ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಇದು ಕೂಡ same to same you can look out BANK Nifty ಪ್ರಕಾರ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಂಡಿದ್ವಿ, ರಫ್ಲಿ ಮಾಡ್ಕೊಂಡಿದ್ವಿ. ಆ್ಯಂಡ್ ಮೇಜರ್ ಸಪೋರ್ಟ್ ಕೂಡ ಕಾಯ್ತಾ ಇರೋದು around twenty three thousand five hundred level. And market ನಿಂತ್ಕೊಂಡಿರೋದು twenty three six hundred level. Day angle switch ಮಾಡಿ ಮೂವಿಂಗ್ ಎವರೇಜ್ ಹಾಕೊಳ್ಳಿ. ಸೊ ಮೂವಿಂಗ್ ಎವರೇಜ್ ನೋಡ್ಕೊಂಡ್ರೆ exactly twenty three thousand six forty seven ಆಸ್ಪಾಸ್ ಇದೆ. ಮಾರ್ಕೆಟ್ ಅದ್ರ ಕೆಳಗಡೆ ಲೈಟ್ ಆಗಿ ಕ್ಲೋಸ್ ಆಗಿದೆ. ಓಕೆ, ಬೇರಿಶ್ನೆಸ್ ಕಂಡು ಬರ್ತಾ ಇದೆ, ಬಟ್ ನೋಡೋಣ ಮಾರ್ಕೆಟ್ ಇದನ್ನ ಕಂಟಿನ್ಯೂಷನ್ ಮಾಡ್ತಾನೆ ಇಲ್ವೋ. ಸೊ ಮೇಜರ್ ಸಪೋರ್ಟ್ನ ಡ್ರಾ ಮಾಡ್ತೀನಿ, that is comes around twenty three thousand five hundred level. Very important support ಇದೆ, ನೋಡ್ಕೊಳ್ಳಿ sir. Earlier level market hold ಮಾಡ್ತಾ ಇತ್ತು, ರಿಜೆಕ್ಷನ್ ಮಾಡ್ತಾ ಇತ್ತು, ಹೋಲ್ಡ್ ಮಾಡ್ತಾ ಇದೆ. ಅಂದರೆ ಅರ್ಥ twenty three five hundred trend line ಪ್ರಕಾರ ಆ್ಯಂಡ್ ಹಾರಿಜೆಂಟಲ್ ಲೈನ್ ಪ್ರಕಾರ ಮೇಜರ್ ಸಪೋರ್ಟ್ ಇದೆ. ಓನ್ಲಿ ಆ್ಯಂಡ್ ಓನ್ಲಿ ಈ ಲೆವೆಲ್ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿ ಲೋವರ್ ಆದರೆ ಮಾತ್ರ ಈಗ ರೆಡಿ ಇದೆ ಟ್ವೆಂಟಿ ತ್ರೀ ತೌಸಂಡ್ ಲೆವೆಲ್ಗೂ ಬರಲಿಕ್ಕೆ. So twenty three five hundred is a major support, very nice. Okay, so ಈಗ ಓಪನಿಂಗ್ ಆ್ಯಂಗಲಿಂದ ಥಿಂಕ್ ಮಾಡೋಣ. Let's go to the smaller time frame here. So ಇದಕ್ಕಿಂತ ಮುಂಚೆ ಒಂದು ರೆಸಿಸ್ಟೆನ್ಸ್ ಡ್ರಾ ಮಾಡಿಬಿಡೋಣ, that is around here twenty three seven seventy ಅಥವಾ twenty three eight hundred level. So thirty minutes switch ಮಾಡ್ತೀನಿ. ಓಕೆ, ಮಾರ್ಕೆಟ್ ಮೊನ್ನೆ ಏನು ಮಾಡಿದೆ sir, twenty three seven seventy level ಅಥವಾ ಟ್ವೆಂಟಿ ತ್ರೀ ಏಯ್ಟ್ ಹಂಡ್ರೆಡ್ ಲೆವೆಲ್ನ ಬ್ರೇಕ್ ಡೌನ್ ಮಾಡಿದೆ. ಸೊ ರಿಜೆಕ್ಷನ್ ಲೆವೆಲ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಆದರೆ ಫ್ಲಾಟ್ ಅಪ್ ಆದರೆ ಓಕೆ, ಆದರೆ ಮಾರ್ಕೆಟ್ ಇದನ್ನು ಹೋಲ್ಡ್ ಮಾಡ್ತಾ ಇದ್ದಾನಂದರೆ ತಿಳ್ಕೊಬೇಕು ವೆದರ್ ಫೇಕ್ ಇದೆಯಾ ಅಥವಾ ಮಾರ್ಕೆಟ್ ಹೈಯರ್ ಲೋ ಮಾಡ್ತಿದ್ದಾನೆ. ಹೈಯರ್ ಲೋ ಮಾಡಿದ್ರೆ ಮಾತ್ರ ಟ್ರೇಡ್ ಇದೆ for twenty four thousand level target. Okay, market in case within the range like twenty three eight hundred twenty three six hundred ಒಳಗಡೆ ಇದೆ, ಫ್ಲಾಟ್ ಓಪನ್ ಆಗುತ್ತೆ, no trade zone sir. Okay, ಇಲ್ಲ ಮಾರ್ಕೆಟ್ ಲೋ ಬ್ರೇಕ್ ಆಗ್ತಾ ಇದ್ರೆ you can try for twenty three thousand five hundred level, right? So open ಆಗಿ ಗೊತ್ತಿದೆ ಮಾರ್ಕೆಟ್ ಏನೇನು ಮಾಡ್ತದೆ ಅಂತೇಳಿ. ಗ್ಯಾಪ್ ಅಪ್ ಆದರೆ ಹೋಲ್ಡ್ ಆ್ಯಂಡ್ ಗೋ ಅನ್ನೋ ಚಾನ್ಸಸ್ ಇಂಪಾರ್ಟೆಂಟ್ ಇದೆ ಹೈಯರ್ ಲೋ ಆದರೆ. ಇಲ್ಲ ಗ್ಯಾಪ್ ಡೌನ್ ಆದರೆ market exactly twenty three four eighty twenty three five hundred ಹತ್ರ ಹತ್ರ ಓಪನ್ ಆಗಿದೆ. So obviously we are at trend line support. Market ಮೇಲ್ಗಡೆ ಹೋಗ್ಲಿಕ್ಕೆ ಪುಷ್ ಮಾಡ್ಲಿಕ್ಕೆ ಟ್ರೈ ಮಾಡುತ್ತೆ, ಕ್ವಶನ್ ನಂಬರ್ ಒನ್. ಅಥವಾ ಮಾರ್ಕೆಟ್ ನಿಮಗೆ ಟ್ವೆಂಟಿ ತ್ರೀ ಫೋರ್ ಏಯ್ಟಿ ಕೆಳಗಡೆ ಫೋರ್ ಹಂಡ್ರೆಡ್ ಕೆಳಗಡೆ ಬ್ರೇಕ್ ಡೌನ್ ಆಗ್ತಾ ಇದ್ರೆ go for sell on rise ಅನ್ನೋ ಲೆಕ್ಕ ಶುರು ಇದೆ. ಮಾರ್ಕೆಟ್ ಹೆಂಗಿದ್ರು ನೆಗೆಟಿವ್ ಇದೆ, right? So let's go here.
ಸೊ ಈಗ ಏನಾಯ್ತು ಸರ್? ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಫ್ಲಾಟ್ ಡಿಸ್ಕಷನ್ ಮಾಡಿದ್ವಿ. Let's go to option chain here. Option chain ಪ್ರಕಾರ ಮಾರ್ಕೆಟ್ ನಮಗೆ ಏನು ತೋರಿಸ್ತಾ ಇದೆ? ಟ್ವೆಂಟಿ ತ್ರೀ ಸಿಕ್ಸ್ ಹಂಡ್ರೆಡ್ ಲೆವೆಲಲ್ಲಿ ಮೂರು ಲಕ್ಷ ಚಿಲ್ಲರೆ ಅಂತ sir open interest put writer ಇದ್ದಾರೆ. Okay, twenty three six hundred ಬಿಟ್ಟರೆ ಮಾರ್ಕೆಟ್ನಲ್ಲಿ next level highest open interest ಕಾಣ್ತಾ ಇರೋದು twenty three five hundred. Technically major support ಇದೆ, ವೆರಿ ನೈಸ್. ಓಕೆ, ಅದನ್ನು ಬಿಟ್ಟರೆ highest to highest open interest ಕಾಣ್ತಾ ಇರೋದು twenty three four hundred level. So highest possibility ಏನು ಗೊತ್ತಾಯಿತು? ಶುಕ್ರವಾರದ ಲೋ ಬ್ರೇಕ್ ಆದರೆ market could be tracking till twenty three four hundred level. Okay, fine. So upper level ಮಾಡ್ಕೊಂಡ್ರೆ market twenty three seven hundred ಲೆವೆಲಲ್ಲಿ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ ಮೂರು ಲಕ್ಷ ಚಿಲ್ಲರೆ, and twenty three eight hundred level ಕೂಡ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಟೆಕ್ನಿಕಲ್ ರೆಸಿಸ್ಟೆನ್ಸ್ನಲ್ಲಿ ಹೆವಿಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ. ಸೊ ಮಾರ್ಕೆಟ್ನ ಈಸಿಲಿ ಮೇಲ್ಗಡೆ ಅಂತೂ ಹೋಗ್ಲಿಕ್ಕೆ ಕೊಡೋದಿಲ್ಲ, ಕ್ಲಿಯರ್ ಇದೆ, ರೈಟ್? ಸೊ ಇದರ ಪ್ರಕಾರ ನೋಡ್ಕೊಳ್ಳಿ ನೀವು ಪ್ಲಾನ್ ಆಫ್ ಆಕ್ಷನ್ಸ್ನ ಯಾವ ರೀತಿ ಮಾಡ್ತೀರಿ ಅಂತೇಳಿ. ಸೊ ಎಫ್ ಐ ಆಕ್ಟಿವಿಟಿ ನೋಡ್ಕೊಂಬಿಟ್ರಿ sir, continually F I R selling here ನೋಡ್ಕೋಬೋದು. ಆ್ಯಂಡ್ ಮೊನ್ನೆ ಶುಕ್ರವಾರ ಕೂಡ ಒಂಬತ್ತು ಸಾವಿರ ಚಿಲ್ಲರೆ, ಹತ್ತು ಸಾವಿರ ಆಲ್ಮೋಸ್ಟ್ ಸೆಲ್ ಮಾಡಿದ್ದಾರೆ. ಅದು ಸಪೋರ್ಟಿಂಗ್ ಆಗಿ ಡಿ ಐದವ್ರು ಕಂಪ್ಲೀಟ್ಲಿ ಬೈ ಮಾಡ್ತಾನೆ ಇದ್ದಾರೆ. ಬಟ್ ವೆದರ್ ಇದೇ sir major players continue sell off ಮಾಡ್ಬೋದಾ, ಸೆಲ್ ಆಫ್ ಮಾಡಿದ್ರೆ ನಾಳೆ ಗ್ಯಾಪ್ ಡೌನ್ ಓಪನ್ ಆಗ್ಬೋದಾ ಅನ್ನೋದು ಕ್ವೆಶನ್ ಮಾರ್ಕ್ ಇದೆ. ಸೊ ಎಲ್ಲ ಆ್ಯಂಗಲ್ ಅಂತೂ ಡಿಸ್ಕಷನ್ ಮಾಡಿದ್ವಿ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಒಳಗಡೆ. ಏನೋ ಚೇಂಜಸ್ ಇದ್ದರೆ ನಾನೇನು ಮಾಡ್ತೀನಿ, ನಿಮಗೆ ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, Watsup ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ, ಜಾಯ್ನ್ ಆಗ್ತೀರಿ ಆ್ಯಂಡ್ ಡಿಸ್ಕಷನ್ ಮಾಡೋಣ ಡೀಟೇಲ್ ಆಗಿ ಯಾವ ರೀತಿ ಮಾರ್ಕೆಟ್ನಲ್ಲಿ ನೀವು ಚೇಂಜ್ ಆಫ್ ಸ್ಟ್ರಕ್ಚರ್ ಅಥವಾ ಏನಾದರೂ ಹೆಚ್ಚು ಕಮ್ಮಿ ಆದರೆ ಟ್ರೇಡ್ ಮಾಡ್ಬೋದು ಅಂತೇಳಿ. ನಿಮಗೆ ಇನ್ ಕೇಸ್ ಏನೋ ಡೌಟ್ಸ್ ಇರುತ್ತೆ, ಲೈಕ್ ಇಂಥ ಸ್ಟಾಕ್ ಬಗ್ಗೆ ಅನಾಲಿಸಿಸ್ ಮಾಡಿ, ಓಕೆ ಇದ್ರ ಫಂಡಮೆಂಟಲ್ಸ್ ಬಗ್ಗೆ ಚೆಕ್ ಮಾಡಿ ಅಂತ ರೀತಿ ಇದ್ದರೆ ಕಮೆಂಟ್ ಹಾಕಿ ಸರ್. ನಾನೇನು ಮಾಡ್ತೀನಿ, ನಿಮಗೆ ಪ್ರೀ ಮಾರ್ಕೆಟ್ ಮಾರ್ನಿಂಗ್ ಸೆಷನ್ ಒಳಗಡೆ ಅದನ್ನು ಡೀಟೇಲಾಗಿ ಅನಾಲಿಸಿಸ್ ಮಾಡಿ ಆನ್ಸರ್ ಕೊಡಲಿಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನು ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡಿರ್ತೀರಿ. Thank you, thank you very much.